ನನ್ನ ಹೆಸರು ಚಿದಾನಂದ್ ಅಂತೇಳಿ. ಇದೇ ಟ್ರಾಫಿಕ್ ಸಿಗ್ನಲ್ ಏನು ಸ್ಮಾರ್ಟ್ ಸಿಟಿಯವರು ಮಾಡಿ ಇದನ್ನೆಲ್ಲ ಕ್ಯಾಮ್ರಾ ಮಾಡಿ ಅದಕ್ಕೆ ಜನಗಳು ಸಿಗ್ನಲ್ ಫೇಲ್ ಮಾಡಿದರೆ ಪೆನಾಲ್ಟಿ ಹಾಕೋದು, ಅದೆಲ್ಲ ಒಂದು ಒಳ್ಳೆ ರೀತಿ ಜನಗಳಿಗೆ ಜಾಗೃತಿ ಮಾಡೋದು ಒಳ್ಳೆಯದೇನೆ. ಆದರೆ ಇಲ್ಲಿ ಏನಾಗ್ತಿದೆ ಅಂದರೆ ಅದರಿಂದ ಅಷ್ಟೇ ಅನಾನುಕೂಲನೂ ಆಗ್ತಾಯಿದೆ. ಈಗ ಏನಾಗುತ್ತೆ, ಈಗ ನೀವೇ ನೋಡಿದ್ರೆ ಒಂದು ಆಂಬುಲೆನ್ಸ್ ಬಂತು, ಆವಾಗ ಇಲ್ಲಿ ಸಿಗ್ನಲ್ ಆಫ್ ಆಗಿರುತ್ತೆ, ಆವಾಗ ಜನಗಳೆಲ್ಲ ತೆಗಿತಾರೆ. ಆವಾಗ ಅದು ಹೆಂಗೆ ಜನಗಳಿಗೆ ಅದ್ರ ಬಗ್ಗೆ ನೀವು ತಿಳುವಳಿಕೆ ಕೊಡಬೇಕು. ಯಾಕೆಂದರೆ ಇದ್ರ ಬಗ್ಗೆ ಯಾರೂ ಏನು ತಿಳುವಳಿಕೆ ಕೊಡ್ತಾನೇ ಇಲ್ಲ. ಅಲ್ಲಿ ಏನಾಗಿದೆ ಅಂದರೆ ಈಗ ನಾವು ಸಿಗ್ನಲಲ್ಲಿ ನಿಂತಿರ್ತೀವಿ, ಹಿಂದ್ಗಡೆ ಆಂಬುಲೆನ್ಸ್ ಬಂದ ತಕ್ಷಣ ನಾವು ಗಾಡಿ ತೆಗೆದಾಗ ಅದರಲ್ಲೂ ನಮಗೆ ಪೆನಾಲ್ಟಿ ಬೀಳ್ಬೋದು. ಅದ್ರ ಬಗ್ಗೆ ನೀವು ಏನು ಎಲ್ಲೂ ಜಾಗೃತಿ ಮೂಡಿಸೇ ಇಲ್ಲ. ಈಗ ಆಂಬುಲೆನ್ಸ್ ಬಂದಾಗ ಹೆಂಗೆ ನಾವು ಜಾಗ ಕೊಡಬೇಕು ಅಂತ ಕೆಲವ್ರು ಏನು ಮಾಡ್ತಾರೆ, ಏನಾರ ಆಗಲಿ ಪಾಪ ಅವ್ರು ಬದುಕಲಿ ಅಂತೇಳಿ ತೆಗಿತಾರೆ. ಆದರೆ ಅವ್ರಿಗೆ ಪೆನಾಲ್ಟಿ ಬಿದ್ದಿರತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಅದ್ರ ಬಗ್ಗೆ ನೀವು ಎಲ್ಲ ಕಡೆಯೂ ಆ ಆಂಬುಲೆನ್ಸು ಬಂದಾಗ ನಾವು ಯಾವ ರೀತಿ ಇದು ಮಾಡಬೇಕು ಅಂತೇಳಿ ಜನಗಳಿಗೆ ತಿಳಿಸ್ಬೇಕು. ಆಮೇಲೆ ಇಲ್ಲೇನಾಗಿದೆ ಅಂದರೆ ಕೆಲವರು ನೋಡ್ರಿ ನೀವೀಗಲ್ಲಿ ಈಗ ಸಿಗ್ನಲ್ ಬಿದ್ದಿದೆ ಟ್ರಾಫಿಕಲ್ಲಿ, ಅವರು ಸಿಟಿ ಬಸ್ ನಿಲ್ಲಿಸಿ ಹೆಂಗೆ ತೊಂದರೆ ಮಾಡ್ತಾರೆ ಬೇರೆಯವರಿಗೆ. ಆಮೇಲೆ ಕೆಲವು ಕಡೆ ಸಿಟಿ ಬಸ್ನವ್ರು ಯಾವುದೇ ಸಿಗ್ನಲ್ ಇರಲಿ ಇಲ್ದಲೇ ಇರಲಿ ಅವ್ರು ಹಂಗೆ ನುಕ್ಕೊಂಡು ಹೋಗ್ತಿದ್ದಾರೆ. ಹಂಗಾರೆ ಅವ್ರಿಗೆ ಯಾವುದು ದಂಡ ಬೀಳ್ತಾ ಇಲ್ವಾ ಅಂತ ನಾವು ಇದ್ರ ಬಗ್ಗೆ ಕ್ವಶನ್ ಮಾಡಬೇಕಾಗ್ತೈತೆ.
ಸುಮಾರು ಕಡೆ.
ಇದು ಟ್ರಾಫಿಕ್ಕು ಇವಾಗೆಲ್ಲ ಈ ಸ್ಮಾರ್ಟ್ ಸಿಟಿ ಇದರಿಂದ ಈ ಕ್ಯಾಮ್ರಾಗಳು ಅದನ್ನು ನೀವು ಸಿಗ್ನಲ್ ಫೇಲ್ ಮಾಡಿದ್ರೆ ಕ್ಯಾಪ್ಚರ್ ಮಾಡೋದು ಅದೆಲ್ಲ ಒಂಥರ ಒಳ್ಳೆ ರೀತಿಯಲ್ಲಿ ಅನುಕೂಲ, ಅದು ಒಳ್ಳೆಯದೇನೆ. ಯಾಕೆಂದರೆ ಜನಗಳಲ್ಲಿ ಸಿಗ್ನಲ್ಲು ಮತ್ತು ಟ್ರಾಫಿಕ್ ಬಗ್ಗೆ ಜಾಗೃತಿ ಮೂಡುತ್ತೆ. ಆಮೇಲೆ ಇಲ್ಲಿ ಏನಾಗಿದೆ ಅಂದರೆ ಕೆಲವು ಕಡೆ ಈಗ ಲೆಫ್ಟಲ್ಲಿ ಸಿಗ್ನಲ್ ಇದ್ದಾಗ ಜನಗಳು ಅಡ್ಡಡ್ಡ ಬಂದು ನಿಂತ್ಕೊಂತಾರೆ. ಈಗ ನೋಡಿ ಅಲ್ಲಿ ಆಂಬುಲೆನ್ಸ್ ಬರ್ತಾ ಇದೆ, ಈಗ ನೀವು ಅಲ್ಲಿದ್ದವರೆಲ್ಲ ತೆಗಿಬೇಕಾಗತ್ತೆ ವೆಹಿಕಲ್ಲು ಅಂತಿರ್ತೀವಿ. ಅವರು ಅನೌನ್ಸ್ಮೆಂಟ್ ಸ್ಪೀಕರು ಅದು ಆನ್ ಆಗತ್ತಲ್ಲ, ಅಲ್ಲಿ ಒಂದೇ ಸಲ ಈ ನಮ್ಮ ಎಸ್ಕಾರ್ಟ್ ಸಿಗ್ನಲ್ಸು ಅಥವಾ ಈ ಆಂಬುಲೆನ್ಸ್ ಸಿಗ್ನಲ್ಸ್ ಆ ಥರ ಸಿಗ್ನಲ್ಸು ಬರ್ತಾ ಇರತ್ತೆ. ಆವಾಗ ಜನಗಳು ಗಾಬರಿ ಆಗ್ಬಿಡ್ತಾರೆ, ಏನು ನಾವು ಇಲ್ಲಿ ನಿಲ್ಲಬೇಕು, ಎತ್ಕೊಂಡು ಓಡೋಗ್ಬೇಕು ಅಂತ ಗೊತ್ತಾಗಲ್ಲ ಅವರಿಗೆ. ಅದನ್ನೆಲ್ಲ ಸ್ವಲ್ಪ ಒಂದು ಜನಗಳಿಗೆ ತಿಳುವಳಿಕೆ ಬರೋಂಗೆ ಆ ಥರ ಸೈರನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡಿ, ಬರೀ ಇವರು ಅನೌನ್ಸ್ಮೆಂಟ್ ಏನಿದೆ ಅದನ್ನು ಮಾಡಲಿ. ಆ ಸಿಗ್ನಲ್ ಅದು ಸೈರನ್ ಬರ್ತಿದ್ದಂಗೆ ಜನಗಳು ಗಾಬರಿ ಆಗ್ತಾರೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಸೈರನ್ನು ಹಾಕೋದ್ರಿಂದ ಅನುಕೂಲಕ್ಕಿಂತ ಅನನುಕೂಲನೇ ಜಾಸ್ತಿ. ಯಾಕೆಂದರೆ ಜನ ಏಕ್ದಮ್ ಗಾಬರಿ ಆಗ್ತಾರೆ. ಮುಂಚೆ ಆದರೆ ಪೊಲೀಸ್ನವ್ರು ಇರೋರು, ಅವ್ರು ಕರೆಕ್ಟಾಗಿ ವ್ಯವಸ್ಥೆ ಮಾಡ್ಕೊಂಡು ಹೋಗೋರು. ಈಗ ಅದರಿಂದ ಏನೂ ಉಪಯೋಗ ಇಲ್ಲ. ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿ ಅದನ್ನು ಮಾಮೂಲಿ ಕಳಿಸ್ತಾ ಇದ್ದಾರೆ. ಕೆಲವೆಲ್ಲ ಕಟ್ಟಿದ್ದೀವಿ, ನಾವು ಕಟ್ಟಿದ್ದೀವಿ ಫೈನು ತಪ್ಪು ಮಾಡಿದ್ದಕ್ಕೆ, ಅದರಲ್ಲೇನಿಲ್ಲ, ಅದ್ರದ್ದೇನು ಮಾತಿಲ್ಲ, ಅದೇ ಕರೆಕ್ಟಿತ್ತು. ಸರ್ಕಲ್ಗಳಲ್ಲಿ ಪೊಲೀಸ್ನವ್ರು ಇದ್ರೇ ಒಳ್ಳೆಯದು. ಈಗ ಸದ್ಯ ಪೊಲೀಸ್ನವ್ರು ಯಾರೂ ಇರೋದೇ ಇಲ್ಲ ಸರ್ಕಲ್ಗಳಲ್ಲಿ. ಹಾಗಾಗಿ ಅದು ಅನುಕೂಲ ಅನ್ನೋದು ನಮಗೆ ಅಷ್ಟು ಇದು ಕಾಣಲಿಲ್ಲ ಅದರಲ್ಲಿ.
ಅನಾನುಕೂಲನೇ ಜಾಸ್ತಿ. ಯಾಕಂತ ಹೇಳಿದ್ರೆ ಸಡನ್ನಾಗಿ ಎಲ್ಲರೂ ಗಾಬರಿ ಆಗ್ತಾರೆ, ಏನಾಯಿತೋ ಏನೋ, ಆ್ಯಂಬುಲೆನ್ಸ್ ಬರ್ತಾ ಇದೆಯೋ ಏನೋ ಅಂತ ಮೇಯ್ನಾಗಿ ಕನ್ಫ್ಯೂಸ್ ಆಗೋದು ಅದೇ. ಆ್ಯಂಬುಲೆನ್ಸ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇನ್ನೂ ಮುಂದೆ ಹೋಗ್ತಾರೆ. ಅದನ್ನು ಯೂಸ್ ಮಾಡ್ಕೊಂಡು ಪೊಲೀಸ್ ಏನು ಮಾಡ್ತಾರೆ, ಇವ್ರು ಸಿಗ್ನಲ್ ಜಂಪ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನೇ ಏನೋ ರೆಕಾರ್ಡ್ ಮಾಡಿ ಅವ್ರ ಮೇಲೆ ಫೈನ್ ಅದನ್ನೇ ಹಾಕ್ತಾರೆ. ಆಲ್ಮೋಸ್ಟ್ ಅಲ್ಲಿ ಅದರಿಂದನೇ ದುಡ್ಡು ಮಾಡ್ತಾಯಿದ್ದಾರೆ. ಏನೋ ಒಂದು ಇಲ್ಲಿ ಡೈರೆಕ್ಟಾಗಿ ಇದ್ದು ಹೆಂಗೇನಾರು ಇದ್ದರೆ ಪೊಲೀಸವ್ರು ಎಚ್ಚರಿಕೆ ಕೊಡ್ಬೋದು, ಇಲ್ಲೊಂದು ಸರ್ಕಲ್ ನಿಂತ್ಕೊಂಡು ಹಿಂಗೆ ಆಗ್ತಾಯಿದೆ, ಹಿಂಗೆ ಮಾಡಬೇಡಿ ಅಂತ. ಅಲ್ಲೇ ಹಂಗೆ ಹೇಳೋದ್ರಿಂದ ಜನ ಗಾಬರಿ ಆಗ್ತಾರೆ ಹೊರತು ಬೇರೆ ಏನಾದ್ರಿಂದ ಯೂಸ್ ಅಂತೂ ಆಗ್ತಾಯಿಲ್ಲ.
ಆದಾಗಿಂದ ಪಬ್ಲಿಕ್ಕಿಗೆ ಭಾಳ ಪ್ರಾಬ್ಲಮ್ ಆಗಿತ್ತು, ಭಾರಿ ಪ್ರಾಬ್ಲಮ್ ಆಗೈತೆ. ಅಂದರೆ ಪ್ರತಿಯೊಂದು ಗಾಡಿಗೂ ಈಗ ತಂದೆ ತಾಯಿ ಆಗಲಿ, ಒಂದು ಮಾಮೂಲಿ ಮಕ್ಕಳಿಗೆ ಆಗಲಿ ಕರ್ಕೊಂಡು ಹೋಗ್ತೀವಿ, ಹೆಲ್ಮೆಟ್ ಇರುತ್ತೆ, ಹೆಲ್ಮೆಟ್ ಇರೋಲ್ಲ. ಈಗ ಸ್ಕೂಲಿಗೆಲ್ಲ ಕರ್ಕೊಂಡು ಹೋಗ್ಲೇಬೇಕು ನಾವು, ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗ್ಬೇಕು, ಮಾಡಬೇಕು, ಪ್ರತಿಯೊಂದು ಇರುತ್ತೆ. ಆವಾಗ ಸೈರನ್ ಹೊಡೆಯತ್ತೆ, ಕೇಸ್ ಬರುತ್ತೆ, 1ರಿಂದ 4 5 ಕೇಸ್ ಹಾಕ್ತಾರೆ. ಸಡನ್ನಾಗಿ ಮನೆಗೆ ಬರ್ತಾರೆ ಪೊಲೀಸ್ನವರು. 7ರಿಂದ 8 ಕೇಸು ಲೆಕ್ಕಾಚಾರ ಈಗಿಂದು ಪ್ರಾಬ್ಲಮ್ ಇರೋದು. ಭಾಳ ತೊಂದರೆ ಇದೆ. ಅಂದರೆ ಈ ಸ್ಮಾರ್ಟ್ ಸಿಟಿ ಅಂತೇಳಿ Shivamogga ಜಿಲ್ಲೆ ಕೊಟ್ಟಿದ್ದಾರೆ, ಆದರೆ ಈ ಜಿಲ್ಲೆಗೆ ಬ್ಯಾಡಿತ್ತು ಅಂತ ನಮಗೊಂದು ಅನಿಸಿಕೆ. ಗಾಡಿ ತೆಗೆದ್ರೆ ಹೆದರಿಕೆ. ಈಗ ನಾವು ಆಟೋದಲ್ಲಿ ಇಲ್ಲ ಬಸ್ಸಲ್ಲಿ ಬರ್ತಾಯಿದ್ದೀವಿ, ಗಾಡಿ ಬಿಟ್ಟೇ ಬರ್ತಾಯಿದ್ದೀವಿ. ಯಾಕಂದರೆ ಪೊಲೀಸ್ನವ್ರು ಎಲ್ಲಿ ಬೇಕಲ್ಲಿ ಲಾಕ್ ಮಾಡ್ತಿದ್ದಾರೆ. ಹಾಗಾಗೋಸ್ಕರ ನಾವು ಹೆಲ್ಮೆಟ್ ಇಲ್ಲ, ಪ್ರತಿಯೊಂದು ನಮ್ದು ಏನಿದೆಯೋ ರೂಲ್ಸು ನಾವು ತೊಗೊಂಬರ್ತಾಯಿದ್ದೀವಿ. ಆದರೂ ಹೆದರಿಕೆ. ಈಗ ಎಲ್ಲಿ 1-2 ಕೇಸ್ ಇತ್ತು ಅಂದರು ತೊಗೊಂಡೋಗ್ತಾರೆ. ಹಾಗಾಗೋಸ್ಕರ ನಾವು ಬಸ್ಸಲ್ಲಿ ಆಟೋದಲ್ಲಿ ಪ್ರಯಾಣ ಮಾಡ್ತಾಯಿದ್ದೀವಿ.
ಸರ್, ನಮ್ಮ ಹೆಸರು ಕುಮಾರ್ ಅಂತ. ನಾವು ಇಲ್ಲಿ ಹಳ್ಳಿ, ಇಲ್ಲಿ ಮಿನಿಮಮ್ ಒಂದು 20 ಕಿಲೋಮೀಟ್ರಿಂದ ಬರ್ತೀವಿ. ನಾವು ಡೈಲಿ ಸಿಟಿಗೆ ಓಡಾಡ್ತಾ ಇರ್ತೀವಿ. ಈ ಸ್ಮಾರ್ಟ್ ಸಿಟಿ ಇವು ಆಗ್ದಾಗಿಂದ ನಮಗೇನು ತೊಂದರೆ ಏನು ಅನ್ನಿಸ್ತಿಲ್ಲ. ಅಂದರೆ ಒಂದು ಸ್ವಲ್ಪ ಆ ಸೈರನ್ನೆಲ್ಲ ಬಂದಾಗ ಒಂದು ಸ್ವಲ್ಪ ಸದಂತ ಭಯ ಆಗುತ್ತೆ. ಮತ್ತು ಬರ್ತಾ ಬರ್ತಾ ಅಭ್ಯಾಸ ಆಗಿ ಹೋಗುತ್ತೆ. ಇದರಿಂದ ಜನಗಳಿಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಯಾಕಂದರೆ ಈಗ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಟ್ರಾಫಿಕ್ ಪೊಲೀಸ್ಗಳು ಅಡ್ಡ ಹಾಕ್ತಾಯಿದ್ರು, ಅವು ಒಂದು ಸ್ವಲ್ಪ ಕಂಟ್ರೋಲ್ ಆಗ್ತವೆ. ಯಾಕಂದರೆ ಕೆಲವೊಂದು ಟೈಮು ದುಡ್ಡು ಇರಲ್ಲ. ಈ ಟ್ರಾಫಿಕ್ ಪೊಲೀಸ್ಗಳು ಏನು ಮಾಡ್ತಿದ್ರು ಅಂದರೆ, ಈಗ 500 1000 ಇಟ್ಕೊಂಡು ಪಾಪ ಹಳ್ಳಿಯಿಂದ ನಮ್ಮಂಥವ್ರು ಬರ್ತಿದ್ರಲ್ಲ, ಅವ್ರ ಹತ್ರ ಕಸ್ಕೊಂಡು ಕಳಿಸ್ತಿದ್ರು. ಅವ್ರು ದುಡ್ಡಿಲ್ಲ ಅಂದರೂ ಕೇಳಲ್ಲ. ಈ ಮನೆಗೆ ನೋಟಿಸ್ ಕಳ್ಸೋದ್ರಿಂದ ಕಾನೂನು ಪ್ರಕಾರ ಒಂದು ಲೆಕ್ಕದಲ್ಲಿ ಸರಿಯೇ ಇದೆ. ಅಂದರೆ ಇದು ಒಳ್ಳೆಯದೇ ಸರ್, ಅನುಕೂಲನೇ ಜನಗಳಿಗೆ. ನಮ್ಮ Shivamogga ಡಿಸ್ಟಿಕಲ್ಲಿ ಅದು ಇದ್ದಿದ್ರಲ್ಲೂ ನಮ್ಮ ಜಿಲ್ಲೆಯಲ್ಲಂತೂ ಎಲ್ಲಿ ಬೇಕಲ್ಲಿ ರೋಡ್ ರೋಡಿಗೆ ಅಡ್ಡ ಹಾಕ್ತಾರೆ ಟ್ರಾಫಿಕ್ ಪೊಲೀಸ್ಗಳು. ಮತ್ತು ದುಡ್ಡಿಲ್ಲ ಅಂದರೂ ಕೇಳಲ್ಲ ಸರ್. ಪಾಪ ತುಂಬ ಹಿಂಸೆ. ಕೆಲವೊಬ್ಬರು 500 ರೂಪಾಯಿ 1000 ರೂಪಾಯಿ ಇಟ್ಕೊಂಡು ಮಕ್ಕಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರ್ತಾರೆ. ಇವರು ಆ ದುಡ್ಡನ್ನು ತಗೊಂಡ್ಬಿಟ್ರೆ ಅವರು ಯಾವ ಹಾಸ್ಪಿಟ್ಲಿಗೆ ತೋರ್ಸೋಕ್ಕಾಗಲ್ಲ. ಇಲ್ಲಾಂದ್ರೆ ಕೆಲವರು 500 ರೂಪಾಯಿ, ಈಗ ಕೆಲವೊಂದು ಟೈಮ್ ನಾವೇ ಅನ್ಭವ್ಸಿದ್ದೀವಿ. ಒಂದು ಟೈಮ್ 1000 ರೂಪಾಯಿ ಇಟ್ಕೊಂಡು ನಾನು Shivamogga ಬಂದಿದ್ದೆ. ಬರ್ತಾ ಬರ್ತಾನೆ ಹೊಳೆ ಬಸ್ ಸ್ಟಾಪಲ್ಲಿ ನಿಮ್ಮದು ಏನು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತಂದು ತಗೊಂಡ್ರು, ನಾವು ವಾಪಸ್ ಹೋಗಿದ್ವಿ. ಅದು ತುಂಬ ಆಗಿದ್ದಾವೆ. ಕೆಲವ್ರು ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರು, ಅವ್ರ ಪಕ್ಕದಲ್ಲಿ ಅವ್ರು ಫೋನ್ಪೇನೂ ಇಟ್ಕೊಂಡಿದ್ದಾರೆ, ಗೂಗಲ್ ಪೇನೂ ಇಟ್ಕೊಂಡಿದ್ದಾರೆ. ಎಲ್ಲ ರೀತಿಯಲ್ಲೂ ವಸೂಲಿ ಆಗ್ತಿದೆ. ಈ ಸ್ಮಾರ್ಟ್ ಸಿಟಿ ಆಗಿರೋದ್ರಿಂದ ಒಂದು ಸ್ವಲ್ಪ ಒಳ್ಳೆಯದೇ ಸರ್. ಈ ಟ್ರಾಫಿಕ್ ಪೊಲೀಸ್ಗಳು ಒಂದು ಸ್ವಲ್ಪ ದುಡ್ಡು ಇಸ್ಕೊಳ್ಳೋದು ಸ್ವಲ್ಪ ಕಮ್ಮಿ ಆಗುತ್ತೆ, ಅದರಿಂದ ಒಳ್ಳೆಯದಾಗಿದೆ.
ಬಗ್ಗೆ ಹೇಳ್ಬೇಕಂದ್ರೆ ಸೈರನ್ ಹಾಕಿರೋದು ಕೆಟ್ಟ ಹಿಂಸೆ. ಅಂದರೆ ನಮ್ಮ ಕಿವಿಗಳೆಲ್ಲ ಕೇಳಿ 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 ಬೇಜಾರಾಗ್ಬಿಟ್ಟಿದೆ. ಪಬ್ಲಿಕ್ಕಿಗೆ ಒಂಥರ ತೊಂದರೆ. ಹಾಂ, ಈಗ ಹೇಳ್ಬೇಕಂದ್ರೆ ಪಬ್ಲಿಕ್ ಸಿಟಿಗೆ ತೊಂದರೆ ಆಗ್ತಾಯಿದೆ. ಅದರಿಂದ ಅದು ನಮ್ಗೆ ಒಂಥರ ಕೇಳೋಕೆ ಹಿಂಸೆ ಆಗ್ತಿದೆ. ಏನಪ್ಪ ಸೌಂಡು ಪಬ್ಲಿಕಲ್ಲಿ ಇದಿಷ್ಟಕ್ಕೆ ಕೇಳೋ ಥರ ಇಟ್ಟಿದ್ರೆ ಒಂಥರ ಚೆನ್ನಾಗಿರೋದು. ಪೊಲೀಸ್ನವ್ರು ಇಟ್ಟು ನಮಗೆಲ್ಲ ಹಿಂಸೆ ಆಗ್ತಿದೆ ಅದು. ಆಮೇಲೆ ಎಲ್ಲಿ ಬೇಕಾದಲ್ಲಿ ಪೊಲೀಸ್ನವ್ರು ಗಾಡಿಗಳು ಹಿಡಿತಾರೆ, ಸುಖ ಸುಮ್ಮನೆ ಹಿಡಿತಾರೆ, ಓವರ್ಟೇಕ್ ಮಾಡಿ ಬಂದು ಹಿಡಿತಾರೆ. ನಮಗೆಲ್ಲೂ ಓಡಾಡೋಕ್ಕಾಗ್ತಿಲ್ಲ. ಸುಮ್ಮನೆ ಹಿಡಿದ್ಬಿಟ್ಟು ಕೇಸ್ ಹಾಕ್ತಾರೆ, ಪಿಟ್ಟಿ ಕೇಸ್ ಹಾಕ್ಬಿಟ್ಟು ಒಳಗಡೆ ಹಾಕ್ತಾರೆ. ಅಂದರೆ ತುಂಬ ತೊಂದರೆ ಆಗ್ತಿದೆ ನಮಗೆ ಪಬ್ಲಿಕ್ಕಿಗೆ. ಗಾಡಿ ತೊಗೊಂಡು ಎಲ್ಲಿ ಹೊರಗಡೆ ಹೋಗಂಗಿಲ್ಲ. ಎಮರ್ಜೆನ್ಸಿ ಕೆಲಸ ಇದ್ದರೆ ಮರೆತು ಹೆಲ್ಮೆಟ್ ಮರ್ತು ಬಂದ್ವಿ ಅಂದರೆ ಗಾಡಿ ಹಿಡಿದು 2-2 3-3 ಸಾವಿರ ಫೈನ್ ಹಾಕ್ತಾರೆ. ಹಿಂಗಾಗಿ ಎಲ್ಲೂ ಹೋಗೋಕೆ ಕಷ್ಟ ಆಗ್ತಿದೆ ನಮಗೆ.
ಕೆಲವು ಪೇಜ್ಗಳಲ್ಲಿ ನೋಡಿದೆ, ತುಂಬ ಒಳ್ಳೇದಾಗ್ತಿದೆ. ಯಾರು ಟ್ರಾಫಿಕ್ ರೂಲ್ಸ್ನ ಇದು ಮಾಡ್ತಿರಲ್ಲ, ಜಂಪ್ ಮಾಡ್ತಿರೋದಲ್ಲೆಲ್ಲ ಡೈರೆಕ್ಟಾಗಿ ಅವರಿಗೆ ತಿಳಿಸ್ತಿದ್ದಾರೆ. ಇದರಿಂದ ಸಾರ್ವಜನಿಕ ಸ್ವಲ್ಪ ಹೆಲ್ಪ್ ಆಗ್ತಿದೆ ಸೈರನ್ ಹಾಕಿದ್ರಿಂದ. ಮತ್ತು ಯಾವುದೇ ಮುಂದೆ ಏನಾದ್ರು ಮುಂದಿನ ಬಗ್ಗೆ ಏನಾದ್ರು ಹೇಳಬೇಕಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಡೈರೆಕ್ಟಾಗಿ ಹೇಳ್ತಾರೆ.
ಹೋಗ್ತಾ ಇರ್ತೀವಿ, ಆದರೆ ಸೈಕಲ್ ಹೋಗುವಾಗ ಭಾಳ ತೊಂದರೆ ಆಗುತ್ತೆ ಸಿಗ್ನಲ್ಲಿಂದ. ಆದರೆ ಅದು ಒಳ್ಳೆಯದೇ ಮತ್ತು ನಮಗೆ ಹೋರಾಡೋಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಯಾಕಂದರೆ ನಾವು ಇಲ್ಲಿ ತನಕ ಬರೋ ತನಕ ಮತ್ತೆ ಹಾಕಿಬಿಡ್ತಾರೆ, ಸೈರನ್ ಹಾಕ್ತಾರೆ, ಏನೋ ಅಂತಾರೆ ಅಂತ ಇರ್ತಾರೆ. ಅದೆಲ್ಲ ಆಗಬಾರ್ದು. ಆಟೋಮೆಟಿಕಲಿ ಅವನು ಏನು ಅಂತಾರೆ ಅಂತ ಗೊತ್ತಾಗಲ್ಲ ಅವರಿಗೆ, ಸುಮ್ಮ ಸುಮ್ಮನೆ ಅಂತ ಇರ್ತಾರೆ. ಅದು ನಾವು ಪಾಸ್ ಆಗ್ತಾ ಇರ್ತೀವಿ, ಅವ್ರು ಹೇಳ್ತಾರೆ, ನಾವೇನು ಮಾಡಬೇಕಾಗತ್ತೆ ಅದಕ್ಕೆ? ಆದರೆ ಅವರು ಸ್ವಲ್ಪ ಮಕ್ಳಿಗೆ ನೋಡ್ಕೋಬೇಕು. ಅವ್ರು ಬಿಟ್ಬಿಟ್ರೆ ಆಕ್ಸಿಡೆಂಟ್ ಆದರೆ ಯಾರು ನೋಡ್ತಾರಪ್ಪ? ಅಪ್ಪ ಅಮ್ಮ ಸುಮ್ಮನೆ ಬಾಯಿ ಹೊಡ್ಕೋಬೇಕು, ನಮ್ಮ ಮೇಲೆ ಹೇಳ್ತಾರೆ ಆಮೇಲೆ ಮಕ್ಕಳು ಮಾಡಿದ್ರು ಅಂತ.
ತೊಂದರೆ ಆಗ್ತಿದೆ. ಮತ್ತು ಇಲ್ಲಿ ಸುಮ್ಕೆ ಹೆಲ್ಮೆಟ್ ಹಾಕೊಂಡೆ ಫಾಸ್ಟಾಗಿ ಬಂದು ಗುದ್ದಾಕೆ ಗುದ್ದಾಕೆ ಬರ್ತಾರೆ. ಬಸ್ಸು ಅಷ್ಟೇ, ಬಂದು ದೊಡ್ಡ ಕಾಲ ನಿಲ್ಸ್ಕೊತಾರೆ ಬಸ್ಸಲ್ಲಿ. ಬಸ್ಸಲ್ಲಿ ಹೊಗೆ ಜಾಸ್ತಿ ಎಲ್ಲ ಬರುತ್ತೆ, ಓಡಾಡೋಕೆ ಆಗ್ತಿಲ್ಲ.
ಹೆಸರು ರಂಜನ್ ಅಂತ. ಸೈರನ್ ಹಾಕಿರೋದು ಈಗ ಒಳ್ಳೇದಾಗಿದೆ. ಯಾಕಂದರೆ ಕೆಲವೊಬ್ಬರಿಗೆಲ್ಲ ಅವೇರ್ನೆಸ್ ಮೂಡಿಸಿದ್ದಾರೆ. ಸ್ಟೂಡೆಂಟ್ಸ್ ಎಲ್ಲ ಮೂರು ಮೂರು ಜನ, ಇಬ್ಬಿಬ್ಬರು, ಆಮೇಲೆ ಹೆಲ್ಮೆಟ್ ಹಾಕೊಳ್ಳದೆ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಆದರೆ ನಮಗೆ ಒಂದು ಎಕ್ಸಾಮ್ ನಡೀತಿರೋದ್ರಿಂದ ಕೆಲವೊಂದು ಸಲ ಕೆಲವೊಂದು ಡಿಸ್ಅಡ್ವಾಂಟೇಜಸ್ಸು ಇದೆ, ಅಡ್ವಾಂಟೇಜಸ್ಸು ಇದೆ. ಯಾಕಂದರೆ ಸ್ಟೂಡೆಂಟ್ಸ್ ಎಲ್ಲ ಈಗ ಮೂರು ಮೂರು ಜನ, ಇಬ್ಬಿಬ್ಬರು, ಆಮೇಲೆ ಹೆಲ್ಮೆಟ್ ಹಾಕಲ್ಲ, ಲೈಸೆನ್ಸ್ ಇರಲ್ಲ, ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಗಾಡಿ ಓಡಿಸೋದು ಸುಮಾರು ಜನ ನೋಡಿದ್ದೀವಿ. ಈಗಾಗಲೇ ನಾವೆಲ್ಲ ಕಡೆ ನೋಡಿದ್ದೀವಿ ಆಕ್ಸಿಡೆಂಟ್ ಆಗ್ತಿರೋದು. ಸೈರನ್ ಹಾಕಿರೋದು ಟ್ರಾಫಿಕ್ ಪೊಲೀಸ್ ಅವ್ರ ಕಡೆಯಿಂದ ತುಂಬ ಒಳ್ಳೇದೇ ಅದು. ಯಾಕಂದರೆ ಜನರಿಗೆ ಅವೇರ್ನೆಸ್ ಮಾಡೋದ್ರಿಂದ ತುಂಬ ಒಳ್ಳೇದಾಗ್ತಿದೆ ಅದು.